700, 700 ರೂಪಾಯಿ, 705, 710, 715, 720, 725, 730, 735, 740, 745, 750, 750, 750, 755, 760, 760, 760 AP.
60.
500, 505, 510, 515, 520, 525, 530, 550, 555, 555, 560, 565, 565, 565.
600 ರೂಪಾಯಿ ಬಿಡ.
35ಕ್ಕೆ 2 ಲಕ್ಷ ಬೇಟ್.
600.
600, 600 ರೂಪಾಯಿ, 605, 610, 615, 620, 625, 630, 635, 640, 645, 650, 655, 660, 665, 670, 675, 680, 685, 690, 695, 700 ರೂಪಾಯಿ, 700, 705, 710, 710, 715, 720, 720, 720.
ಇದು ಯಮಹಾ ಬೈಕ್ ರಾಜದೂತ್.
81 ಕ್ರೇಟು. 81, 81ಕ್ಕೆ 5 ಲಕ್ಷ ಬೇಟ್.
600.
600, 605, 650, 655, 670, 675, 680, 685, 690, 695, 695, 700, 700 ರೂಪಾಯಿ, 705, 710, 715, 720, 725, 730, 735, 740, 745, 750, 750, 750, 755, 760, 760, 760 AP.
60.
95ಕ್ಕೆ 6 less bait.
400.
400 ರೂಪಾಯಿ, 400, 405, 410, 415, 420, 425, 430, 435, 440, 445, 450, 455, 460, 465, 470, 475, 475, 480, 480, 485, 490, 495, 500 ರೂಪಾಯಿ, 505, 510, 510, 510 AP. 21.5.
ಒಂದೇ ಕಟ್ಟೆ ಇರೋದು.
500, 550, 555, 560, 565, 570, 575, 580, 600, 605, 610, 615, 620, 625, 630, 635, 640, 645, 650, 655, 660, 665, 670, 675, 680, 685, 690, 695, 700, 705 ರೂಪಾಯಿ, 710, 715, 720, 725, 725, 725 SMS. 55, 55ಕ್ಕೆ 4 S bait.
500.
500, 505, 550, 555, 560, 565, 570, 575, 575, 580, 585, 590, 600, 600 ರೂಪಾಯಿ, 600, 605, 610, 615, 615, 620, 620, 625, 630, 630, 635, 640, 640 AP. ಒಳ್ಳೆ ಬೀಟ್. 50ಕ್ಕೆ 3 ಲಕ್ಷ. 500, 505, 550, 555, 560, 565, 570, 575, 580, 585, 590, 595, 595 ಎಸ್.
ಲೆಸ್ಸು.
33ಕ್ಕೆ 2 ಲಕ್ಷ ಬೇಟ್.
ಮೂರೇ ಮಾಡು.
ಕಮ್ಮಿ ಕೊಡ್ಲಿಲ್ಲ ಮಾರ.
ಯಾವ್ದು?
ಟೊಮಾಟೊ ಹಂಗೆ ಐತೆ, ಏನ್ ಮಾಡೋಣ ಅದನ್ನ?
ಅದಿದೆ ಏನಿದ್ರು ಇದ್ರಡೆ ಇದು ತಿಕ್ಕ ಕಪ್ಪ ಇದಲ್ಲ, ಅವು ತಗೋಬೇಕಷ್ಟೇ.
ಆ 33ಕ್ಕೆ 3 ಲಕ್ಷ ಬೇಟ್.
600 ರೂಪಾಯಿ ಕೊಡು.
600 ರೂಪಾಯಿ, 605, 650, 655, 700 ರೂಪಾಯಿ, 705, 710, 715, 720, 725, 730, 735, 740, 745, 750, 755, 760, 765, 770, 770, 770.
50 ಕೊಡು. 700 ಬಿಡು.
28ಕ್ಕೆ 2 ಲಕ್ಷ ಬೇಟ್.
ಎರಡೂವರೆ ಮಾಡುತ್ತೆ.
28ಕ್ಕೆ 2.5 ಲಕ್ಷ ಬೇಟ್.
700 ರೂಪಾಯಿ ಕೊಡು.
700 ರೂಪಾಯಿ, 705, 710, 715, 720, 725, 730, 735, 740, 745, 750, 755, 760, 765, 770, 770, 770 AP.